ಬಾಲ್ಯ ವಿವಾಹ ಕಾನೂನಿನ ಪ್ರಕಾರ ಅಪರಾಧ, ಪುಟ್ಟ ಕಂದಮ್ಮಗಳಿಂದ ಜನರಿಗೆ ಜಾಗೃತಿ ನಾಟಕ. ಕುಷ್ಟಗಿ ತಾಲೂಕಿನ ಹುಲಿಯಾಪುರ ಗ್ರಾಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಕುಷ್ಟಗಿ ಹಾಗೂ ಅಜಿಂ ಪ್ರೇಮ್ಜಿ ಫೌಂಡೇಶನ್ ಜಿಲ್ಲಾ ಸಂಸ್ಥೆ ಕೊಪ್ಪಳ ಇವರ ಸಂಯುಕ್ತಾಶ್ರಯದಲ್ಲಿ ಬಾಲಮೇಳ ಚಿಣ್ಣರ ಚಿಲಿಪಿಲಿ ತಾಣ ಕಾರ್ಯಕ್ರಮವನ್ನ ಕುಷ್ಟಗಿ ತಾಲೂಕಿನ ಹುಲಿಯಾಪುರ ಗ್ರಾಮದ ಕಾಶಿ ವಿಶ್ವನಾಥ ದೇವಸ್ಥಾನದ ಹತ್ತಿರ ಯಮನೂರು ಶಾ ದರ್ಗಾ ಆವರಣದಲ್ಲಿ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಲಾಯಿತು.
ತಿಂದ್ಬಿಡ್ತೈತಿ, ಕಾಗಿಗೆ ಏನು ಸಿಗೋದಿಲ್ಲ, ಹೌದಿಲ್ಲ? ಈಗ ಈ ರೀತಿ ಹೇಳ್ತಿಲ್ಲ, ನೀವು ಹೇಳ್ತಿರಲ್ಲ ಕತೆನ, ನಾಳೆ ನೀವು ಹೇಳ್ತಿರಿಲ್ಲ? ಹಾ? ಆಮೇಲೆ ಅದಕ್ಕ ಆ, ಈಗ ಯಾರು ಹೇಳ್ತೀರಿ ಕತೆನ? ಕೊಡ್ಲಿ ಕತೆ ಹೇಳ್ತೀಯ? ಅಪ್ಪೆ? ಹಾ, ಹೇಳು. ಹಾ, ಹೇಳ್ತೀನಿ.
ಒಂದೂರಾಗ ಒಂದೂರಾಗ ಬಡವ ಇದ್ದಂತ, ಕಟ್ಗೆ ಕಡ್ಯಾಕತ್ತಿದ್ದಂತ.
ಆಯ್ತು.
ಅಡವಿಗ್ ಹೋಗಿ ಅ- ಅಲ್ಲಿ ಕಟ್ಗೆ ಕಡ್ಯಾಕತ್ತಿದ್ದ. ಆ, ಬಿದ್ ಜಾರಿ ಕೊಡ್ಲಿ ಬಂತ.
ಏನ್ ಬಿತ್ತು? ಹಾ.
ಆ, ದೇವತೆ ಬಂದ ಆ, ರಟ್ಟಿ ಆ, ಕೊಡ್ಲಿ ಎತ್ತಿ
ಎಂತ ಕೊಡ್ಲಿ ತಂದ್ಲ?
ಬೆಳ್ಳಿ ಕೊಡ್ಲಿ ತಂದು ನಂದಲ್ಲ ಅಂದ.
ಹಾ, ಏನಂದ?
ನಂದಲ್ಲ.
ಇದು ನಂದಲ್ಲ ಅಂದ.
ಈ ಸಂದರ್ಭದಲ್ಲಿ ಸಾಮಾಜಿಕ ಮತ್ತು ಭಾವನಾತ್ಮಕ ಅಭಿವೃದ್ಧಿ, ಜ್ಞಾನಾತ್ಮಕ ವಲಯದ ಅಭಿವೃದ್ಧಿ, ಭಾಷಾ ಅಭಿವೃದ್ಧಿ, ದೈಹಿಕ ಚಲನೆಯ ಅಂಗಗಳ ಅಭಿವೃದ್ಧಿ, ಸೃಜನಾತ್ಮಕ ಮತ್ತು ಸೌಂದರ್ಯೋಪಾಸನೆ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಇಲ್ಲಿನ ಅಂಗನವಾಡಿ ಮಕ್ಕಳು ಬಾಲ್ಯ ವಿವಾಹ ಪದ್ಧತಿಯ ಬಗ್ಗೆ ಕಿರು ನಾಟಕವನ್ನ ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾದರು. ಬಾಲ್ಯ ವಿವಾಹ ಕಾನೂನಿನಲ್ಲಿ ಯಾವ ರೀತಿ ಅಪರಾಧವಾಗುತ್ತೆ, ಯಾಕೆ ಬಾಲ್ಯ ವಿವಾಹ ಮಾಡಬಾರ್ದು, ಮಾಡಿದ್ರೆ ಕಾನೂನಾತ್ಮಕ ಯಾವ ರೀತಿ ಶಿಕ್ಷೆ ಆಗತ್ತೆ, ಬಾಲ್ಯ ಮದುವೆ ಮಾಡಿದರೆ ಮುಂದೆ ಹುಟ್ಟುವ ಮಕ್ಕಳು ಅಂಗವಿಕಲತೆ, ದೃಷ್ಟಿದೋಷ ಮಕ್ಕಳು, ಕಾಲು ಕೈಯಿಲ್ಲದ ಸ್ವಾಧೀನ ಕಳೆದುಕೊಳ್ಳುವ ಮಕ್ಕಳು ಹುಟ್ಟುತ್ತಾರೆ, ಬಾಲ್ಯ ವಿವಾಹ ಮಾಡಬಾರದು ಎಂದು ನಾಟಕದ ಮೂಲಕ ಅಂಗನವಾಡಿಯ ಚಿಣ್ಣರ ಚಿಲಿಪಿಲಿಗಳು ನೋಡುಗರ ಕಣ್ಮನ ಸೆಳೆದ್ವು. ಈ ನಾಟಕದಿಂದ ಬಾಲ್ಯ ವಿವಾಹ ಮಾಡಿದರೆ ಯಾವ ರೀತಿ ದುಷ್ಪರಿಣಾಮ ಬೀಳುತ್ತದೆ ಎಂಬುದರ ಬಗ್ಗೆ ಮಕ್ಕಳು ತೋರಿಸಿಕೊಟ್ರು. ಈ ಸಂದರ್ಭದಲ್ಲಿ ಹಿರೇಮನ್ನಾಪುರ ವ್ಯಾಪ್ತಿಗೆ ಬರುವ ಅಂಗನವಾಡಿ ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಕಲೆಯನ್ನ ಪ್ರದರ್ಶನ ಮಾಡಿದ್ರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅನ್ನಪೂರ್ಣ ಎಸ್ ಭಜಂತ್ರಿ ಕಾರ್ಯಕ್ರಮ ಉದ್ಘಾಟಿಸಿದ್ರು. ಅಂಗನವಾಡಿ ಮೇಲ್ವಿಚಾರಕಿ ಅನ್ನಪೂರ್ಣ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಇನ್ನು ಗ್ರಾಮ ಪಂಚಾಯಿತಿ ಪಿಡಿಒ ಮಹಾಂತೇಶ್ ಗೋಡೆ, ಅಜಿಂ ಪ್ರೇಮ್ಜಿ ಫೌಂಡೇಶನ್ ಜಿಲ್ಲಾ ಸಂಯೋಜಕ ಶಿವಪ್ಪ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತೆಯರು, ಅಜಿಂ ಪ್ರೇಮ್ಜಿ ಫೌಂಡೇಶನ್ ಸಿಬ್ಬಂದಿ ವರ್ಗದವರು ಹಾಗೂ ಗ್ರಾಮದ ಗುರು ಹಿರಿಯರು ಈ ವೇಳೆ ಉಪಸ್ಥಿತರಿದ್ದರು. ವರದಿ Sharanappa Lainath, Hiremannapura, Chanakya Express news bureau, Kushtagi.
ಮೈಕ್ ಮೈಕ್ ಇಡ.
ಏನ್ ಹೇಳ್ರಿ?
ಸರಿ ಮೇಡಮ್, ಬಂದ್ ಬಂತ್ ನೋಡ್ರಿ.
ಏನ ಈಗ ಆ ಸಣ್ಣ ಹುಡುಗಿಗೆ ಏನ ಮದ್ವಿ ಮಾಡಕ್ ಕುಂತೀರ ಅಂತಲ್ರಿ?
ಮಕ್ಕಳದ ಅಪರಾಧ.
ನಾ ಮಾಡ್ತೀವಿ ಬಿಡ್ರಿ.
ಹ್ಮ್.
ಮಾಡ್ಬಾರ್ದ್ರಿ, ಸಣ್ಣ ಹುಡುಗಿ ಕಾನೂನು ಬರ್ತೈತಿ, ತಪ್ಪಾಗತ್ರಿ.
ತಪ್ಪಾಗತ್ತೆ.
ಮತ್ ಯಾವಾಗ ಮಾಡ್ಬೇಕ್ರಿ? ಹೆಣ್ಮಕ್ಳಿಗೆ ಹದಿನೆಂಟು ವರ್ಷ, ಗಂಡ್ ಮಕ್ಳಿಗೆ ಇಪ್ಪತ್ತೊಂದ್ ವರ್ಷ ತುಂಬಿದ ಮಾಡ್ಬೇಕು. ಮಾಡಿಲ್ಲ ಅಂದ್ರೆ ಏನಾಗತ್ರಿ? ಪುಟ್ಟ ಮಕ್ಕಳು ತೂಕ ಕಡಿಮೆ ಆಗುತ್ತ, ತಾಯಂದ್ರಿಗೆ ಕೆಲಸ ಕಡಿಮೆ ಆಗುತ್ತ. ಅದಕ್ಕ ಮಾಡ್ಬಾರ್ದು. ಕಾನೂನು ಪತ್ರ ತಪ್ಪಾಗುತ್ತ. ಸಣ್ಣ ಹುಡುಗಿ ಮದ್ವಿ ಮಾಡಿದ್ರ ಎರಡು ವರ್ಷ ಜೈಲ್ ಶಿಕ್ಷೆ, ಎರಡ್ ಸಾವಿರ ಲಕ್ಷ ರೂಪಾಯಿ ದಂಡ ವಿಧಿಸ್ತಾರ. ವರ್ಷ ತುಂಬಿದ ಮದ್ವಿ ಮಾಡಿದ್ರ ಯಾರು ನಿಮ್ ಕೆಟ್ಟದ್ ಮಾಡಲ್ಲ. ಹೌದೇನ್ ಮೇಡಮ್? ಇಷ್ಟ ಐತೇನ್ರಿ? ನಮಗೆ ಗೊತ್ತಿದ್ದಿಲ್ರಿ. ಮದುವೆ ಮಾಡ್ಸಿದ ಮಾಡಿಸಿದವ್ರಿಗೆ
ಹ್ಮ್. ದಂಡ.
ಮಾಡಿದವ್ರಿಗೂ ಎಲ್ಲರಿಗೂ ಜೈಲ್ ಶಿಕ್ಷೆ ಐತಿ. ಮದ್ವೆ ಮಾಡಬಾರ್ದು. ಗ್ರಾಮದ ಹಿರಿಯರಿಗೆ ಕೇಳಿಕೊಳ್ಳುವುದೇನೆಂದರೆ, ನಿಮ್ಮ ಮನೆಯಲ್ಲಿ ಗಂಡು ಮಕ್ಕಳು.
ಇಪ್ಪತ್ತೊಂದು ವರ್ಷ ಹೆಣ್ಣು ಮಕ್ಕಳಿಗೆ.